Bigg Boss ಇಂದು ರಾತ್ರಿ 9:30ಕ್ಕೆ.
BiggBoss Kannada season 11ರ ಈ ವಾರದ ಟಾಸ್ಕ್ಗಳು ಬಹಳಷ್ಟು ಕುತೂಹಲಕಾರಿಯಾಗಿತ್ತು. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ವಾರ ಕಳೆದಂತೆ ಜಾಸ್ತಿ ಆಗ್ತಾ ಇದೆ. ಇನ್ನಿರುವುದು ಕೆಲವೇ ವಾರ. ಈಗ ಎಚ್ಚರಿಕೆಯಿಂದ ಸ್ಪರ್ಧಿಗಳು ಹೆಜ್ಜೆ ಇಡಬೇಕಾಗುತ್ತೆ, ಆಟಕ್ಕೆ ಒತ್ತು ನೀಡಬೇಕಾಗುತ್ತೆ. ಹೀಗಿರುವಾಗ ಗೌತಮಿ ಅವರಿಗೆ ಕ್ಯಾಪ್ಟನ್ ಆದ ಖುಷಿ ಒಂದು ಕಡೆ ಆದರೆ ಸೋತು ಸುಣ್ಣವಾಗಿದ್ದು ಮತ್ತೊಂದು ಕಡೆ. ಈ ವಿಚಾರದಲ್ಲಿ ಅವರಿಗೆ ಬೇಸರ ಇದೆ. ಹನುಮಂತು ಅವರ ಕ್ಯಾಪ್ಟನ್ಸಿ ಬಗ್ಗೆ ಎಲ್ಲರೂ ಮೆಚ್ಚುಗೆ ಸೂಚಿಸಿದ್ದಾರೆ. ಅವರ ತಂಡದ ಎಲ್ಲರೂ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಈ ವಾರ ಎರಡು ತಂಡಗಳನ್ನಾಗಿ ಡಿವೈಡ್ ಮಾಡಲಾಗಿತ್ತು. ಒಂದಕ್ಕೆ ಮನೆಯ ಕ್ಯಾಪ್ಟನ್ ಗೌತಮಿ ನಾಯಕಿಯಾದರೆ ಇನ್ನೊಂದಕ್ಕೆ ಹನುಮಂತ ಕ್ಯಾಪ್ಟನ್ ಆಗಿದ್ದಾರೆ. ಎರಡೂ ತಂಡಕ್ಕೆ ಒಟ್ಟು 3 ಟಾಸ್ಕ್ಗಳನ್ನ ನೀಡಲಾಗಿತ್ತು. ಈ ಪೈಕಿ 3ಕ್ಕೆ 3 ಟಾಸ್ಕ್ಗಳನ್ನ ಹನುಮಂತು ಅವರು ಗೆದ್ದಿದ್ದಾರೆ. ಈ ಮೂಲಕ ಅವರ ತಂಡದ ಎಲ್ಲರೂ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಅತ್ತ ಗೌತಮಿ ತಂಡದಲ್ಲಿ ಇರುವ ಚೈತ್ರ, ಗೌತಮಿ ಮೊದಲಾದವರು ಎಲ್ಲ ಆಟವನ್ನ ಸೋತ್ರು. ಇದು ಅವರ ತಂಡಕ್ಕೆ ಹಿನ್ನಡೆಯಾಯಿತು. ತಂಡದ ನಾಯಕಿಯಾಗಿ ಸೋತ ಗೌತಮಿ ಸಾಕಷ್ಟು ನೊಂದುಕೊಂಡಿದ್ದಾರೆ. ಇದರಿಂದ ಅವರಿಗೆ ಕಳಪೆ ಪಟ್ಟ ಸಿಗುವ ಸಾಧ್ಯತೆ ಇದೆ. ಇದು ಅವರ ಆತಂಕ ಹೆಚ್ಚಿಸಿದೆ. ಅತ್ತ ಹನುಮಂತ ಅವರ ಚಾಣಕ್ಯತನಕ್ಕೆ ಎಲ್ಲರೂ ಭೇಷ್ ಎಂದಿದ್ದಾರೆ. ಅವರು ಸೈಲೆಂಟ್ ಆಗಿ ಕ್ಯಾಪ್ಟನ್ಸಿಯಲ್ಲಿ ಯಶಸ್ಸು ಕಂಡಿದ್ದಾರೆ. ಈ ಎಲ್ಲಾ ಕಾರಣದಿಂದ ಅವರು ಗಮನ ಸೆಳೆದಿದ್ದಾರೆ. ಈ ವಾರ ಅವರ ತಂಡದಿಂದ ಯಾರು ಕ್ಯಾಪ್ಟನ್ಸಿ ಪಡೆದುಕೊಳ್ಳುತ್ತಾರೆ ಎಂಬ ಕುತೂಹಲ ಅಭಿಮಾನಿಗಳಿಗೆ ಮೂಡಿದೆ. ವಾರಗಳು ಕಳೆದಂತೆ ಆಟ ಮತ್ತಷ್ಟು ಟಫ್ ಆಗ್ತಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಎಡವಿದ್ರೆ ಮುಂದೆ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗಬಹುದು. ಈಗ ಗೌತಮಿ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಕಷ್ಟ ಎದುರಿಸುವ ಸೂಚನೆ ಪಡೆದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಹಾಗೂ ಧನರಾಜ್ ಅವರ ನಡುವಿನ ಜಗಳ ಮುಂದುವರೆದಿದೆ. ರಜತ್ ಹಾಗೂ ಧನರಾಜ್ ಮಧ್ಯೆ ಸಾಕಷ್ಟು ಕಿರಿಕಾಗಿದೆ. ಈ ಕಿರಿಕ್ ಈಗ ವಾರಾಂತ್ಯಕ್ಕೂ ಮುಂದುವರೆದಿದೆ. ಈ ವೇಳೆ ಇಬ್ಬರ ಮಧ್ಯೆ ಕಿರಿಕಾಗಿ ಕೈಕೈ ಮಿಲಾಯಿಸಿಕೊಳ್ಳುವ ಹಂತಕ್ಕೆ ಹೋಗಿದೆ. ಬಿಗ್ ಬಾಸ್ನಲ್ಲಿ ರಜತ್ ಅವರು ಆಟದ ವೇಳೆ ಅಗ್ರೆಸ್ ಆಗಿ ನಡೆದುಕೊಳ್ತಾರೆ. ಇದರಿಂದ ಸಾಕಷ್ಟು ಬಾರಿ ಕಿರಿಕಾಗಿದ್ದು ಇದೆ. ಈಗ ಧನರಾಜ್ ಹಾಗೂ ರಜತ್ ಮಧ್ಯೆ ಕಿರಿಕಾಗಿದೆ. ಇದು ಬೇರೆಯದೇ ಹಂತಕ್ಕೆ ಹೋಗಿದೆ. ಇಬ್ಬರು ಕೈಕೈ ಮಿಲಾಯಿಸಿಕೊಳ್ಳುವ ಹಂತಕ್ಕೆ ಹೋಗಿದ್ದಾರೆ. ನಿನ್ನ ಮೂತಿ ಒಡೆದೇ ಹೊರಕ್ಕೆ ಹೋಗೋದು ಎಂದು ರಜತ್ ಅವರು ಧನರಾಜ್ಗೆ ಆವಾಜ್ ಹಾಕಿದ್ದಾರೆ. ಅವರು ಧನರಾಜ್ಗೆ ಕೈ ಮಾಡಲು ಮುಂದೆ ಹೋಗಿದ್ದಾರೆ. ಇವಿಷ್ಟು ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದ promo ದಲ್ಲಿ ಇದೆ. ಮುಂದೇನಾಯ್ತು ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ.